ಸೂಕ್ತದಲ್ಲಿ 16 ಮಂತ್ರಗಳಿದೆ. ಷೋಡಶ ಉಪಚಾರಕ್ಕೆ ನಾವು ಇದು ಹೇಳ್ತೀವಿ. ಅದರಲ್ಲಿ 5 5 6 ಅಂತ ಇದು ಮಾಡ್ತು ಅಂದರೆ ಋಗ್ ಯಜುರ್ ಸಾಮ ಅಂತ ಇದು ಮಾಡಿದ್ದಾರೆ.
ಸಾಂಗ್.
ಪುರುಷ ಸೂಕ್ತವನ್ನು ಕಂಡೆನ್ಸ್ ಮಾಡಿದಾಗ ನಮಗೆ ಸಿಕ್ಕಿದ್ದು ಅಂದರೆ ಗಾಯತ್ರಿಯ 3 ಪಾದ. ಯಾವುದು ಅಂದರೆ ತತ್ಸವಿತುರ್ವರೇಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋನ ಪ್ರಚೋದಯಾತ್. ಸೊ ಹಾಗೆ ಅದನ್ನು ತಿರ್ಗಾ ಕಂಡೆನ್ಸ್ ಮಾಡಿದಾಗ ವ್ಯಾಹೃತಿ ಆಗುತ್ತೆ. ವ್ಯಾಹೃತಿ ಬಂದ್ಬಿಟ್ಟು ಭೂಹು ಭುವಃ ಸುವಃ. ಅದಾದ್ಮೇಲೆ ತಿರ್ಗಾ ಅದನ್ನು ಕಂಡೆನ್ಸ್ ಮಾಡಿದಾಗ ಓಂಕಾರ ಆಯಿತು. ಸೊ ಓಂಕಾರದ ವಿಸ್ತಾರನೇ ಇವೆಲ್ಲನೂ ಎಲ್ಲ ಅಂದರೆ ಪುರುಷ ಸೂಕ್ತ ನಾನು ಏನು ಹೇಳಿದ್ನಲ್ಲ ಅದೆಲ್ಲ ವಿಸ್ತಾರನೇ.
ಎಲ್ಲ.
ಅದಕ್ಕೆ ಓಂಕಾರಕ್ಕೆ ಏನಂತಾರೆ, ಬೀಜಾಕ್ಷರ ಅಂತಾರೆ. ಅಂದರೆ ಅದರಿಂದನೇ ಮರ ಹೆಮ್ಮರವಾಗಿ ಬೆಳ್ಕೊಳ್ಳೋದು.
ಹ್ಮ್.
ಸೊ ಇದನ್ನು ನೋಡಿದ್ವಿ. ಆಮೇಲೆ ಓಂಕಾರನ ನಾವು ಡೀಪ್ ಡೈವ್ ಮಾಡ್ತಾ ಇದೀವಿ ಇವಾಗ. ಅದರಲ್ಲಿ ಫಸ್ಟ್ ಇಂಟರ್ಪ್ರಿಟೇಷನ್ ನಾವು ನೋಡಿದ್ವಿ. ಫಸ್ಟ್ ಇಂಟರ್ಪ್ರಿಟೇಷನಲ್ಲಿ ಓಂಕಾರ is composed of ಆ ಉ ಮ.
ಹ್ಮ್.
ಸೊ ಆ ಅಂದರೆ ನಾವೇನು ಅಂದ್ಕೊಂಡಿದ್ವಿ, ಭಗವಂತ ನಾವು ಅನ್ಕೊಂಡಂಗಿಲ್ಲ, ಅಲ್ಲ.
ಅಲ್ಲ,
ಹಾ, ಅಲ್ಲ.
ಆ ಅಂದರೆ ಅಲ್ಲ ಅಂದರೆ ಫಸ್ಟ್ ನೆಗೆಟಿವ್ ಇಂಟರ್ಪ್ರಿಟೇಷನ್ ಕೊಡ್ತಾರೆ. ಯಾಕೆಂದರೆ ಅವನ ಹಿರಿಮೆ ತುಂಬ ದೊಡ್ಡದು, ನಾವು ನಮ್ಮ ಇದರಲ್ಲಿ ಇಮ್ಯಾಜಿನೇಷನ್ಗಿಂತ ದೊಡ್ಡದು ಅಂತ ಹೇಳ್ತಾರೆ.
ಇಮ್ಯಾಜಿನೇಷನ್.
ಅಂದರೆ ಶಬ್ದದ ಮೂಲಕ ನಾವು ಹೇಳೋಕ್ಕಾಗಲ್ಲ ಅಂತ ಹೇಳ್ತಾರೆ. ಸೊ ಅದಾದಮೇಲೆ ಸ್ವಲ್ಪ ಪಾಸಿಟಿವ್ ಇಂಟರ್ಪ್ರಿಟೇಷನ್ ಕೊಡ್ತಾರೆ. ಉ ಉ ಅಂದರೆ ಅದು ಉನ್ನತ, ಉಪರಿ, ಉನ್ನತ ಅಂದರೆ it's beyond our mental reach, ಅದನ್ನು ತಿಳ್ಕೊಬಹುದು, ಸಾಧ್ಯತೆ ಇದೆ ಅಂತ ಕೊಡ್ತಾರೆ.
ಉನ್ನತ,
ಮಾ ಅಂತಂದರೆ ಟು ನೋ.
ಹ್ಮ್.
ನೀವೇನು you can if you put effort and you can learn and comprehend according to your sadhana.
You can learn.
ಅಂದರೆ ಇವಾಗ ನಿಮ್ಗೆ ಒಂದು ಪಾತ್ರೆಯಲ್ಲಿ ಎಷ್ಟು ನೀರಿರುತ್ತೋ ಅಷ್ಟು ಆ ನೀರು ತುಂಬ ತುಂಬಿಸ್ಬೋದು, ಅಷ್ಟು ತುಂಬಿಸೋವರೆಗೂ ನೀವು ಅದನ್ನು ಗ್ರಹಣ ಮಾಡ್ಕೊಳ್ಳೋ ಶಕ್ತಿ ಸಿಗತ್ತೆ ಅಂತ ಹೇಳಿದ್ರು.
Hmm.
ಸೊ ಇದಿಷ್ಟು ಒಂದು ಆಯಾಮ ನೋಡಿದ್ವಿ, ಯಾವುದ್ರದ್ದು ಓಂಕಾರದ್ದು.
ಓಂ.
ಇವಾಗ ಇನ್ನೊಂದು ಆಯಾಮ ಹೇಳ್ತಾರೆ, ಏನು ಅಂತಂದರೆ ಆ ಅಂದರೆ ಆಪ್ತಿ ಅಂತಾರೆ. ಆ ಅಂದರೆ ಆಪ್ತಿ, ಆಪ್ತಿ ಅಂದರೆ ವ್ಯಾಪ್ತಿ, ವ್ಯಾಪ್ತಿ ಅಂದರೆ it is all pervasive, ಅಂದರೆ pervasion, the contact with external world. So ಅಂದರೆ that is nothing but our ಎಚ್ಚರ.
Hmm.
ಅಂದರೆ ಇವಾಗ ನಾವೆಲ್ಲ ಎಚ್ಚರವಾಗಿದ್ದೀವಿ ಅಲ್ವಾ, ಎಚ್ಚರವಾಗಿದ್ದೀವಿ.
Consciousness.
ಸೊ ಆ ಅಂತಂದರೆ ಅನಂತ ರೂಪ, ಅಂದರೆ it is eternal, ಅನಂತ ರೂಪನ ಹೇಳುತ್ತೆ. ಸೊ ಆ is nothing but ಎಚ್ಚರ, ಎಚ್ಚರ.
Hmm.
ಸೊ ಎಚ್ಚರದಲ್ಲಿ ನಾವೇನು ಮಾಡ್ತೀವಿ, ಹೊರಗಿನ ಸಂಪರ್ಕದ ಜೊತೆ ನಾವು ವ್ಯಾಪಾರ ಮಾಡ್ತೀವಿ. ವ್ಯಾಪಾರ ಅಂತಲೇ ಕರೀತಾರೆ, ಯಾಕೆ ಅಂತಂದರೆ ನಾವು ಮಾಡೋದೆಲ್ಲ ಬಿಸ್ನೆಸ್ ಆಲ್ಮೋಸ್ಟ್ ಅಲ್ವಾ.
Hmm.
ಸೊ ನಾವೇನು ಮಾಡ್ತೀವಿ, ಪಂಚ ಜ್ಞಾನೇಂದ್ರಿಯದಿಂದ ನಾವು ಎಲ್ಲ ಇದನ್ನು ಕಾರ್ಯಗಳನ್ನ ಮಾಡ್ತೀವಿ, ಪಂಚ ಕರ್ಮೇಂದ್ರಿಯಗಳನ್ನ ಆ್ಯಕ್ಷನ್ಸ್ ಮಾಡ್ತೀವಿ. ಸೊ ಯಾರು ನಮ್ಮನ್ನು ನಿಯಂತ್ರಣ ಮಾಡ್ತಾ ಇದ್ದಾನೆ ಎಚ್ಚರದಲ್ಲಿ ಅಂದರೆ, ನಮ್ಮ ಬಲ್ಗಣ್ಣ ಹತ್ರ ಈ ಕಡೆ ವೈಶ್ವಾನರ ಅಂತ ದೇವರಿರ್ತಾರೆ. ಆ ಡಿನೋಟ್ಸ್ ವೈಶ್ವಾನರ ದೇವ್ರು ಏನು ಮಾಡ್ತಾರೆ, ನಿಮ್ಮ ಎಚ್ಚರನ ನಿಯಂತ್ರಣ ಮಾಡ್ತಾರೆ. ಅಂದರೆ ನಾವು ಎಚ್ಚರವಾಗಿರೋದಕ್ಕೆ Vaishwanara is the main reason.
ವೈಶ್ವ ನರ.
Vaishwanara Vaishwanara ಅನ್ನೋ ದೇವರು, ವೈಶ್ವಾನರ ನಾಮಕ ಭಗವಂತ ನಮ್ಮನ್ನು ಎಚ್ಚರದಲ್ಲಿ ಜಾಗೃತನಾಗಿ ಇರಿಸ್ತಾ ಇದ್ದಾನೆ.
ವೈಶ್ವನರ.
ಅದು ಆಜ್ಞಾಚಕ್ರ ಅಂದರೆ ಆಜ್ಞಾಚಕ್ರ ಇಲ್ಲಿದೆ, ಆಜ್ಞಾಚಕ್ರ ಇಲ್ಲಿಂದ ನಮ್ಮ ಇಲ್ಲಿ ದೇವರು ನೆಲೆಸಿರ್ತಾರೆ. ಸೊ ನಾವು ಇವಾಗ ಎಚ್ಚರ ಮಾಡ್ಕೊಂಡಾಗ Vaishwanara is giving you the ಚಾಲನೆ, that is giving you the ಚಾಲನೆ.
ಹ್ಮ್
ಸೊ ಅಕಾರ ವಾಚನದ ವೈಶ್ವಾನರ ಇದು ಮಾಡ್ತಾನೆ. ಬಟ್ ನಾವು ಒಂದು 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 ಇಂಪಾರ್ಟೆಂಟ್ ಮೆಸೇಜ್ ನಾವೇನು ತಿಳ್ಕೊಬೇಕು ಅಂತಂದರೆ, ಸ್ವಲ್ಪ ಇಮ್ಯಾಜಿನ್ ಮಾಡ್ಕೊಳ್ಳಿ, ನಾವು ಕಣ್ಣಿಂದ ಅಂದರೆ ನಾವು ಇಂದ್ರಿಯಗಳಿಂದ ನೋಡ್ತೀವಿ, ಇಂದ್ರಿಯಗಳಿಂದ ಎಲ್ಲ ಮಾಡ್ತೀವಿ ಅಲ್ವಾ, ನಾವು ವ್ಯಾಪಾರ ಮಾಡ್ತೀವಿ, ಎಕ್ಸ್ಟರ್ನಲ್ ವರ್ಲ್ಡ್ ಅಂತ ನಾನು ಹೇಳಿದೆ, ವಿ ಕಾಂಟ್ಯಾಕ್ಟ್.
ಹ್ಮ್
ಸೊ ನಾವು ಅಂದ್ಕೊಳ್ತೀವಿ, ನಾನು ನೋಡಿದೆ ಕಣ್ಣಿಂದ, ನಾನು ಕೇಳಿಸ್ಕೊಂಡೆ ಕಿವಿಯಿಂದ, ನಾನು ಯೋಚನೆ ಮಾಡಿದೆ ಮನಸ್ಸಿಂದ. ಬಟ್ ಒಂದು ಸ್ವಲ್ಪ ಯೋಚನೆ ಮಾಡಿ, ನೀವು ಒಂಚೂರು ಇಂಟರ್ನಲೈಸ್ ಮಾಡಿಕೊಂಡ್ರೆ, ನಾನು ನೋಡಿದೆ ಅನ್ನೋದಕ್ಕಿಂತ ನಾನು ಮನಸ್ಸಿಗೆ ದೇವ್ರು first let me go back to how this ಶರೀರ ವಾಸ್ ಫಾರ್ಮ್ಡ್, ರೈಟ್? ಸೊ ನಮ್ಮ ಶರೀರನೇ ಇಲ್ಲ ಅಂದರೆ ನಾವು ನೋಡೋಕ್ಕಾಗಲ್ಲ ಒಂದು.
ಹ್ಮ್
ಅದಕ್ಕಿಂತ ಸ್ವಲ್ಪ ಹಿಂದೆ ಹೋಯ್ತು ಅಂದರೆ ನಮ್ಮ ತಂದೆ ತಾಯಿ ಯೋಚನೆ ಮಾಡಬೇಕಾಯ್ತು ನಾನು ಹುಟ್ಟಬೇಕಾ ಅಂತ.
ಹುಟ್ಟಬೇಕಾ ಅಂತ.
ಅದಕ್ಕಿಂತ ಯೋಚನೆ ಮಾಡಬೇಕಾಗಿದ್ದು ಹಿಂದೆ ಅಂದರೆ ನಾವು ದೇವರು ನಿನ್ನ ಸೃಷ್ಟಿ ಮಾಡಬೇಕಾ ಅನ್ನೋದು ಯೋಚನೆ ಬೇಕು. ಯಾಕೆ ಇದನ್ನು ನಾವು ಹೇಳ್ತಾ ಇದೀನಿ ಅಂತಂದರೆ, ನಮ್ಮನ್ನು ನಾವು first we should think that ನಮಗೇನು ಕರ್ತೃತ್ವ ಇಲ್ಲ, ಅಂದರೆ ನಾವು ಇಂಡಿಪೆಂಡೆಂಟಾಗಿ ಏನೂ ಮಾಡೋಕ್ಕಾಗಲ್ಲ.
ಹ್ಮ್
ಸೊ ದೇವರು ನಮ್ಮನ್ನು ಹುಟ್ಟಿಸ್ದ, ತಾಯಿ ಗರ್ಭದಲ್ಲಿ ಇದು ಮಾಡ್ದ, ತಂದು ಹಾಕ್ದ. ಅಂದರೆ ಆಮೇಲೆ ನೆಕ್ಸ್ಟ್ ನಾವು ಹುಟ್ಟಿದ್ವಿ, ಹುಟ್ಟಿದ ಮೇಲೆ ನಮಗೆ ಹುಟ್ಟಿದಾಗಲೂ ಎಷ್ಟೊಂದು ಇದಾಗತ್ತೆ, ಏನೋ ಡಿಫಾರ್ಮಿಟೀಸ್ ಇರುತ್ತೆ, ಲೈಕ್ ಸರಿಯಾಗಿ ಊನ ಆಗುತ್ತೆ, ಕಣ್ಣು ಕೈ ಕಾಲಲ್ಲಿ ಏನಾದರೂ ಊನ ಆಗ್ಬೋದು. ಸೊ ನಾವು ಯಾವತ್ತೂ ಅಷ್ಟೇ ಯೋಚನೆ ಮಾಡಬೇಕಾಗಿರೋದು ಏನಂದರೆ, ನಾನು ನೋಡಿದೆ ಅನ್ನೋದಕ್ಕಿಂತ ನಮ್ಮ ಮೂಲಕ ದೇವರು ಮನಸ್ಸಿಗೆ ಪ್ರೇರಣೆ ಕೊಟ್ಟು ಮನಸ್ಸು ಅದನ್ನು ಪ್ರಾಸೆಸ್ ಮಾಡಿ ಬುದ್ಧಿಗೆ ಹೇಳುತ್ತೆ, ಇದನ್ನು ನೋಡು, ಇದನ್ನು ನೋಡಬೇಡ, ಇದನ್ನು ಮಾಡು, ಅದನ್ನು ಮಾಡಬೇಡ ಅಂತ.
ಹ್ಮ್
ಸೊ ಅದಕ್ಕೋಸ್ಕರ ನಾವು ಹೇಳೋದು, ನಾನು ನನ್ನ ಕಣ್ಣಿಂದ ದೇವ್ರ ಮೂಲಕ ನಾನು ನೋಡಿದೆ ಅಂತ. ಸೊ ಆವಾಗ ನಾವೇನು ಮಾಡ್ತೀವಿ, we always level set, ಅಂದರೆ ನಾವು ಗ್ರೌಂಡೆಡ್ ಆಗಿರ್ತೀವಿ ಯಾವಾಗಲೂ.
ಹ್ಮ್
ಸೊ ಈ ಯೋಚನೆ ಮಾಡಿದಾಗ ಅಂದರೆ ನಾವು ಯಾವಾಗಲೂ ಎಚ್ಚರದಲ್ಲಿ ಎಚ್ಚರ ತಪ್ಪೇ ಇರ್ತೀವಿ ಯಾವಾಗಲೂ. ಯಾಕೆಂದರೆ we take everything for granted. ನಾನು ನೋಡ್ತಾ ಇದ್ದೀನಿ, ನೋಡ್ತಾ ಇದ್ದೀನಿ, ಹಿಂಗೆ ಆಗತ್ತೆ, ನೋಡ್ತಾ ಇದ್ದೀನಿ. ಬಟ್ ಸ್ವಲ್ಪ ಇಮ್ಯಾಜಿನ್ ಮಾಡ್ಕೊಳ್ಳಿ, ನಾವು ನೋಡೋದು ಎಷ್ಟು ಇಂಪಾರ್ಟೆಂಟ್ ಇದೆ, ಆ್ಯಂಡ್ ನಾವು ಕೇಳಿಸ್ಕೊಳ್ಳೋದು ಎಷ್ಟು, ಗ್ರಹಣ ಎಷ್ಟು ಇಂಪಾರ್ಟೆಂಟ್ ಇದೆ, ಆ್ಯಂಡ್ ನಮ್ಮ ಮನಸ್ಸು ಶುದ್ಧ ಆಗೋದಕ್ಕೆ ಎಷ್ಟು ಪ್ರಯತ್ನ ಮಾಡ್ಬೇಕು ನಾವು, ಅದನ್ನು ನಾವು ಯೋಚನೆ ಮಾಡಬೇಕು ಒಂದು ಸ್ವಲ್ಪ.
ಹೌದು.
ಅದಕ್ಕೆ ಅಕಾರ ವಾಚನದ ವೈಶ್ವಾನರ ನಮ್ಮನ್ನು ಎಚ್ಚರದಲ್ಲಿ ನಮ್ಮನ್ನು ಕಾಪಾಡ್ತಾನೆ.
ಎಚ್ಚರ.
ಸೊ ಇನ್ನೊಂದು ಸ್ವಲ್ಪ ಇದು ಬ್ಯೂಟಿಫುಲ್ ಅನಾಲಜಿ ಹೋದರೆ, ಊ is nothing but ಉತ್ಕರ್ಷಣ. ಉತ್ಕರ್ಷಣ ಅಂತಂದರೆ withdrawal of senses, that is nothing but ಕನಸು. ಸೊ ನಾವು ಎಷ್ಟು ಸುಲಭವಾಗಿ ಅನ್ಕೊಂಡ್ಬಿಡ್ತೀವಿ, ಕನಸು ಬೀಳತ್ತೆ ನನಗೆ, ಕನಸಲ್ಲಿ ನಾನು ಒಂದು ದೊಡ್ಡ ಮನೆ ಕಟ್ಟಿದ್ದೆ, ನಾನು ಏನೇನೋ ಮಾಡಿದ್ದೆ, ಒಂದು ಒಳ್ಳೆ ಹುಡುಗಿ ಕಾಣಿಸಿದ್ಲು ಅಂತ ಏನೇನೋ ಅಂತ ಅನ್ಕೊಳ್ತೀವಿ. ಬಟ್ ಕನಸಿನಲ್ಲಿ ಕನಸು ಬೀಳಬೇಕು ಅಂದರೆ ಎಷ್ಟು ಬ್ಯೂಟಿಫುಲ್ಲಾಗಿ ಕ್ರಿಯೇಟ್ ಮಾಡಿದಾನೆ ದೇವರು ಅಂತ ನೀವು ಅದಕ್ಕಾದರೂ ದೇವ್ರನ್ನ ನಂಬಲೇಬೇಕು ನೀವು. ಯಾಕೆಂದರೆ ಸುಮ್ಮನೆ ಏನೋ ಕನಸು ಬೀಳೋಕ್ಕೆ ಚಾನ್ಸೇ ಇಲ್ಲ ಅದು. ಆಮೇಲೆ ಇನ್ನೊಂದು ಇಂಪಾರ್ಟೆಂಟ್ ಥಿಂಗ್ ಅಂದರೆ, ನಿಮಗೆ ಬೇಕಾದ ಕನಸು ನೀವು ಬೀಳಲ್ಲ, ನಿಮಗೆ ಬೇಕಾದ ಕನಸು ಬೀಳಬೇಕು ಅಂದ್ರೂ ನಿಮಗೆ ಆಗೋದಿಲ್ಲ. ಸೊ ಕನಸು is nothing but withdrawal of senses. So ಕನಸನ್ನ ಯಾರು ನಿಯಂತ್ರಣ ಮಾಡ್ತಿದ್ದಾನೆ ಅಂತಂದರೆ, ಈ ನಾಲ್ಗೆ ಹತ್ರ, ಈ ಕಂಠದ ಹತ್ರ ತೈಜಸ ನಾಮ ಭಗವಂತ ಕಂಟ್ರೋಲ್ ಮಾಡ್ತಿದ್ದಾನೆ. ಸೊ ಎಚ್ಚರದಲ್ಲಿ ವೈಶ್ವಾನರ ಕಂಟ್ರೋಲ್ ಮಾಡ್ತಿದ್ದ, ಇಲ್ಲಿ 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 ಕೂತ್ಕೊಂಡು ತೈಜಸ ನಾಮ ಅಂದರೆ you close your senses, you always ಒಳಗಡೆ ಒಳಗಡೆ ವಿಡ್ರಾ ಮಾಡ್ತಾ ಇದ್ದೀರಾ ಸೆನ್ಸಸ್ನ, but you will be still kind of awake, but you don't know what's happening ಅಲ್ವಾ. ಆವಾಗ somebody is controlling within inside, but who is that controlling is nothing but ತೈಜಸನಾಮ. ಭಗವಂತ ನಮ್ಮನ್ನು ನಿಯಂತ್ರಣ ಮಾಡ್ತಿದ್ದಾನೆ. ಸ್ವಲ್ಪ ಇನ್ನೊಂಚೂರು ಫರ್ದರ್ ಡೀಪ್ ಡೈವ್ ಮಾಡ್ತು ಅಂದರೆ, ಮಾ is nothing but merge, ಮಾನ ಅಂತಾರೆ. ಮಾನ ಅಂತಂದರೆ ಏನು ಅಂದರೆ ಡೀಪ್ ಸ್ಲೀಪ್. ಅಂದರೆ ನಾವು ಕನಸಿನಿಂದ ನೆಕ್ಸ್ಟ್ ಸ್ಟೇಟ್ಗೆ ಹೋಗೋದು ನಿದ್ದೆ. ಸೊ ನಾವು ಎಷ್ಟೊಂದು ಯೋಚನೆ ಮಾಡಬೇಕಾಗಿರೋದು ಅಂದರೆ, ಎಚ್ಚರ, ಕನಸು, ನಿದ್ರೆ, ಆ ಉ ಮಾ ಅಲ್ವಾ. ಎಚ್ಚರ ಎಷ್ಟು ಬ್ಯೂಟಿಫುಲ್ ಅನಾಲಜಿ ಅಂದರೆ, ಈ ಎಚ್ಚರ, ಕನಸು, ನಿದ್ರೆ ಒಂದು ಸ್ವಲ್ಪ ನಾವು ಡೀಪಾಗಿ ಯೋಚನೆ ಮಾಡ್ತು ಅಂದರೆ, I think it gives lot of ಇದು ಏನು ಥಿಂಕಿಂಗ್ ಅಲ್ವಾ. ನಮಗೆ ಅನ್ಸುತ್ತೆ ಹೆಂಗೆ ಮಾಡ್ತಿದ್ದಾರೆ ದೇವರು ಅಂತ. ಸೊ ಭಗವಂತನ ನಾವು ಮರ್ಜ್ ಆಗ್ತೀವಿ ಅಂದರೆ ಆ ಸ್ಥಿತಿಲಿ ಮಾತ್ರ ನಾವು ಭಗವಂತನ ನಾವು ಸೇರ್ತೀವಿ. ಅಂದರೆ we always go towards God, that is called the moksha ಅಲ್ವಾ. ಮೋಕ್ಷ ಸ್ಥಿತಿ ಅಂತಂದರೆ ಮೋಕ್ಷದಲ್ಲಿ ದೇವ್ರನ್ನ ಸೇರ್ತೀವಿ, ಬಟ್ ಅಲ್ಲಿ ನಮಗೆ ಅರಿವಿರುತ್ತೆ, ಮೋಕ್ಷದಲ್ಲಿ ನಮ್ಮ ಪರಮಾತ್ಮನ ನೋಡ್ತೀವಿ ನಾವು, ಬಟ್ ನಿದ್ದೆಲಿ ನಾವು ಪರಮಾತ್ಮನ ನೋಡೋಕ್ಕಾಗಲ್ಲ, ಅಷ್ಟೇ ಡಿಫ್ರೆನ್ಸ್. ಮೋಕ್ಷದಲ್ಲಿ ನಾವು ದೇವ್ರನ್ನ ನೋಡ್ತೀವಿ, ನಿದ್ದೆಲಿ ನಾವು ನೋಡೋಕ್ಕಾಗಲ್ಲ, but we still go and intersect with God. So that is the state of ಇದು ಏನೋ deep sleep.
So that is the purest form of a human being. The purest face of the human being is when you are sleeping.
Exactly, purest, exactly, very good thought, exactly. So ಇವಾಗ ನಾವು ಅನ್ಕೊಂತೀವಿ ನಿದ್ದೆಯಲ್ಲಿ, ನಿದ್ದೆ ಮಾಡಿದಾಗ ನೀವು ಯಾರೋ ಮಧುಕರ್ ಕೇಳ್ತಾರೆ, ಶರತ್ ಏನಾಯಿತು ನಿನ್ನೆ, ಅಲ್ಲ ನಿನ್ನೆ ನಾನು ಹೇಳ್ತೀನಿ ಮಧುಕರ್ಗೆ ಅಂತಂದರೆ, ಇವಾಗ ನಾನು ನಿನ್ನೆ ರಾತ್ರಿ ನೋಡಿ ಈ ಥರ ಯಾರೋ ಬಂದಿದ್ದರು, ಹಿಂಗೆ ಏನೇನೋ ಆಯಿತು ಅಂತೆಲ್ಲ ಹೇಳ್ತೀನಿ. ಯಾವಾಗ ಅವ್ರು ಹೇಳ್ತಾರೆ ನನಗೇನು ಗೊತ್ತಿಲ್ಲ, ನಾನು ತುಂಬ ಚೆನ್ನಾಗಿ ನಿದ್ದೆ ಮಾಡಿದ್ದೆ. ಯಾವಾಗಲೂ ನಿದ್ರೆ ಇರೋ is ಆನಂದ ಸ್ಥಿತಿ, ಅಂದರೆ ಯಾವತ್ತೂ ದುಃಖದ ಸ್ಥಿತಿ ಅಲ್ಲ ಆನಂದ ಇದು ನಿದ್ದೆ. ನಿದ್ದೆ ಮಾಡಿದಾಗ ನಾವು ಹೇಳೋದು, ಚೆನ್ನಾಗಿ ನಿದ್ದೆ ಮಾಡಿದ್ನಪ್ಪ, ಚೆನ್ನಾಗಿ ನಿದ್ದೆ ಬಂತು ಅಷ್ಟೇ ಹೇಳೋದು ನಾವು. ಯಾವಾಗಲೂ ಅಂದರೆ ಕೆಲವು ವರೀಸಿಂದ ನಿದ್ದೆ ಬರಲ್ಲ ಅಂತ ನಾವು ಕೊಡ್ತೀವಿ ಅದು. ಬಟ್ ಇನ್ ರಿಯಾಲಿಟಿ ನಿಮ್ಮ ಕೈ ಕಟ್ ಮಾಡಿದ್ರು, ಅಂದರೆ ನಿಮ್ಗೆ ಅದು ಅನಸ್ತೇಶ ಕೊಟ್ಟರು ನಿದ್ದೇಲಿ ಚೆನ್ನಾಗಿ ಅನುಭವ ಆಯಿತು ಅಂತ ಹೇಳ್ತೀರ ನೀವು, ರೈಟ್? ಸೊ ನಮ್ಗೆ ಇಲ್ಲಿಂದ ಒಂದು ಪಾಠ ಕಲಿಬೇಕಾಗಿರೋದು ಏನಂದರೆ, you don't know the continuation of time. ಒಂದು ನಿಮಗೆ ನೀವು ಹೇಳ್ತೀರಾ, ನಾನು ನಿನ್ನೆ ರಾತ್ರಿ ಮಲ್ಕೊಂಡೆ, ಇವತ್ತು ಬೆಳಗ್ಗೆ ಎದ್ದೆ, right? Sorry, he knows the you ನಿಮಗೆ ಕಂಟಿನ್ಯೂಷನ್ ಆಫ್ ಟೈಮ್ ಗೊತ್ತು, ಸಾರಿ, ಕಂಟಿನ್ಯೂಷನ್ ಆಫ್ ಟೈಮ್ ಗೊತ್ತು, ಇನ್ನರ್ ಕ್ಲಾಕ್ ಗೊತ್ತು ನಿಮಗೆ ಒಳಗಡೆ, ರೈಟ್? ಸೊ ಕಾಲದ ಜ್ಞಾನ ಇದೆ ನಿಮಗೆ. So you know what is the time, how much, how long you slept ಗೊತ್ತು. ಆಮೇಲೆ ನಾನು ಅನ್ನೋದು ಗೊತ್ತಿದೆ, ಬಟ್ ನಾನೇ ಅನ್ನೋದಿಲ್ಲ. ಗೊತ್ತಾಯ್ತಾ ನಾನು ಹೇಳಿದ್ದು? ನಾನು ಅಂತಂದರೆ ನಾನು ಮಲ್ಕೊಂಡಿದ್ದೀನಿ, ಬಟ್ ನನ್ನ ಹೆಂಡತಿ, ನನ್ನ ಮಕ್ಕಳು, ನಾನು ಯಾರು ಅಂದರೆ ಅವ್ರು ಯಾರು ನನಗೆ ಗೊತ್ತಿಲ್ಲ, I don't know. But ನಾನು ಅನ್ನೋದು ಗೊತ್ತಿದೆ, ನಾನು ಮಲ್ಕೊಂಡಿದ್ದೀನಿ ಅಂತ ಗೊತ್ತಿದೆ. You know the continuation of time. But ಎಚ್ಚರದಲ್ಲಿ ನಾವೇನು ಮಾಡ್ತೀವಿ, ಇದೇ ತಪ್ಪು ಮಾಡೋದು. ನಾನು ಅನ್ನೋದು ಹೋಗ್ಬಿಟ್ಟು ನಾನೇ ಆಗ್ಬಿಡುತ್ತೆ. ನಾನು ಮಾಡಿದೆ, ನಾನು ಎದ್ದೆ, ನಾನು ಇದು ಮಾಡಿದೆ, ನಾನಲ್ಲಿ ಏನೋ ಒಂದು ಕೆಲಸ ಮಾಡಿದೆ, ಸೊ ನಾನು ಹೋಗ್ಬಿಟ್ಟು ನಾನೇ ಆಗ್ಬಿಡುತ್ತೆ ಅದು ಎಚ್ಚರದಲ್ಲಿ ಮಾತ್ರ. And you know that sleep is bliss, sleep is ಆನಂದ ಸ್ಥಿತಿ. ಆಮೇಲೆ you know that you don't know anything about yourself. ನಾನು ಅನ್ನೋದು ಗೊತ್ತೂ ಇಲ್ಲ, ಅದು ಒಂದು ಸ್ಥಿತಿ. ಸೊ ಕಾಲದ ಜ್ಞಾನ ಇದೆ, ನಾನು ಮಲಗಿದ್ದೆ ಅಂತ ಗೊತ್ತು, ಅವೇರ್ನೆಸ್ ಆಫ್ ಸೆಲ್ಫ್ ಗೊತ್ತಿದೆ, ಆಮೇಲೆ ಆನಂದ ಸ್ಥಿತಿ ಇದೆ, ಆ್ಯಂಡ್ ಏನು ಗೊತ್ತಿಲ್ಲ ಅನ್ನೋದು ಗೊತ್ತಿದೆ, ಆ ಥರ. ಸೊ ಮನುಷ್ಯನಿಗೆ ಟೋಟಲ್ ಬ್ಲಿಸ್ ಸಿಗೋದಂದರೆ ನಿದ್ರೆಯಲ್ಲಿ. ಸೊ I think ನಾವು ನಿದ್ರೆ ಸ್ಥಿತಿಯನ್ನ ನಾವು ಎಚ್ಚರದಲ್ಲಿ ಇಂಪ್ಲಿಮೆಂಟ್ ಮಾಡ್ತು ಅಂದರೆ I think most of our human problems will be solved. So ನಾವು ನಿದ್ರೆಯಲ್ಲಿ ನಾವು ಇದು ಕಾಲ ಇದು ಏನೇನು ಹೇಳಿದ್ನಲ್ಲ ನಾನು, ಅದನ್ನು ಮಾಡಿದ್ರೆ, ಸೊ ಅದರಿಂದ ನಾವು ತಿಳ್ಕೊಬೇಕಾಗಿರೋದೇನು ಅಂತಂದರೆ, ನಾವು ಈ ಓಂಕಾರದ ಮೂಲಕ ನಾವು ತಿಳ್ಕೊತಾ ಇದೀವಿ. ಆ ಉ ಮ ಇದನ್ನೇ ಹೇಳೋದು ಎಚ್ಚರ, ಕನಸು, ನಿದ್ರೆ. ಬ್ಯೂಟಿಫುಲ್ ಸೈಕಾಲಜಿ, ಸೈಕೋ ಅನಾಲಿಸಿಸ್ ಅಂತ ಹೇಳುತ್ತೆ. ಸೊ ಇದು ಒಂದು ಇದು ಏನದು ಇಂಟರ್ಪ್ರಿಟೇಷನ್ ಆಫ್ ಓಂಕಾರ. ನೆಕ್ಸ್ಟು ಏನು ತಿಳ್ಕೊಬೇಕಾಗಿರೋದು ಅಂದರೆ, ನಾವು ಓಂಕಾರ ಆಯಿತು. ಇವಾಗ ಓಂಕಾರ is nothing but ಪ್ರಣವ. ಇದೆಲ್ಲ ಆಯಿತು, ಇದೆಲ್ಲ ನಾವು ಇದು ಮಾಡಿದ್ವಿ. Next we will go to ವ್ಯಾಹೃತಿ. ವ್ಯಾಹೃತಿ ಅಂದರೆ ಏನು? ಭೂಹು, ಭುವಃ, ಸುವಃ, ಆಯಿತಾ? ಸುವಹ ಆರ್ ಸ್ವಹ ಏನಾದರೂ ಹೇಳ್ಬೋದು. ಸೊ ಇವಾಗ ಏನಾಗುತ್ತೆ ಅಂದರೆ, ವ್ಯಾಹೃತಿ ಅಂದರೆ ಏನು ಅಂತಂದರೆ, ಭಗವಂತನ ಎಕ್ಸ್ಕ್ಲೂಸಿವ್ ಕ್ವಾಲಿಟೀಸ್ ಹೇಳುತ್ತೆ ವ್ಯಾಹೃತಿ. It talks about exclusive qualities. When I say exclusive qualities ಅಂದರೆ, specifically it is exclusive to God. None other than God you can't think. So ಆ ಹೋಗ್ಬಿಟ್ಟು ಭೂಹು ಆಯಿತು, ಊ ಹೋಗ್ಬಿಟ್ಟು ಭುವಹ ಆಯಿತು, ಆಮೇಲೆ ಮಾ ಹೋಗ್ಬಿಟ್ಟು ಸುವಹ ಆಯಿತು. ಸೊ ಭೂಹು ಅಂದರೆ ಏನು ಅಂತಂದರೆ, ಭೂಹು ಅಂದರೆ ಪರಿಪೂರ್ಣತೆ, ಅಂದರೆ it represents complete ಪೂರ್ಣತೆ, ಎಲ್ಲಾನು ಪೂರ್ಣವಾದ ಇದನ್ನು ಆ ಭೂಹು ಹೇಳುತ್ತೆ. ಅಂದರೆ ಅನಂತವಾದ ಗುಣವನ್ನು ಹೇಳುತ್ತೆ ಭಗವಂತಂದು. ಭುವಃ ಅಂತಂದರೆ ಭೂತಿವರಹ, ಅಂದರೆ ಉನ್ನತ, ಅಂದರೆ ದೇವರು ಬಹಳ ಎತ್ತರದ ವ್ಯಕ್ತಿತ್ವ, ಅವನು ಅನಂತ. ಭೂಹು ಅನಂತ, ಭುವಃ ಅವನು ಎತ್ತರದ ವ್ಯಕ್ತಿತ್ವ, ಉನ್ನತ, ಅಂದರೆ he is very at a very ಹೈಟಲ್ಲಿ, ಅಂದರೆ ಉನ್ನತ ಉನ್ನತ ಸ್ಥಾನದಲ್ಲಿದ್ದಾನೆ ಅಂತ. ನೆಕ್ಸ್ಟು ಸುವಹ ಅಂತಂದರೆ ಅವನು ಪೂರ್ಣ ಜ್ಞಾನ ಸ್ವರೂಪ, ಅಂದರೆ he is just not like anyone else. ಯಾರೋ ಜ್ಞಾನ ಕೊಡೋರು ಏನೋ ಏನೋ ಜ್ಞಾನ ಕೊಡ್ತಾರೆ, ಬಟ್ ಅವ್ನು ನಮಗೆ ಪೂರ್ಣ ಜ್ಞಾನ ಕೊಡ್ತಾನೆ. ಅದಕ್ಕೆ ಸುವಹ ಅಂತಂದರೆ ಪೂರ್ಣ ಜ್ಞಾನಾನಂದ ಸ್ವರೂಪ, ಸೊ ವಿಸ್ಡಮ್. ಸೊ ಅದಕ್ಕೆ ನಾವೇನಂತೀವಿ? ಸಚ್ಚಿತ್ ಆನಂದ ಸ್ವರೂಪ. ಸಚ್ಚಿತ್ ಆನಂದ ಅಂದರೆ, ಸಚ್ಚಿತ್ ಅಂತಂದರೆ, ಸತ್ ಅಂದರೆ ಪ್ಯೂರ್ ಎಕ್ಸಿಸ್ಟೆನ್ಸ್, ಸತ್ ಅಂದರೆ ಪ್ಯೂರ್ ಎಕ್ಸಿಸ್ಟೆನ್ಸ್, ಚಿತ್ ಅಂದರೆ ಪ್ಯೂರ್ ಬ್ಲಿಸ್. ಸೊ ಸತ್ ಚಿತ್ ಆನಂದ, ಪೂರ್ಣ ಜ್ಞಾನಾನಂದ ಸ್ವರೂಪನೇ ದೇವರು. ಸೊ ಇದು ನಮ್ಮ ಸ್ಪಿರಿಚುವಲ್ ಇಂಟರ್ಪ್ರಿಟೇಷನ್ ಆಫ್ ವ್ಯಾಹೃತಿ, ಭೂಹು, ಭುವಃ, ಸುವಹ. ಇನ್ನೊಂದು ನಾವು ಲೆಕ್ಸಿಕನ್ ಮೀನಿಂಗ್ ತೊಗೊಂತು ಅಂದರೆ, ಲೈಕ್ ನಾವು ನಾರ್ಮಲಾಗಿ ಎಲ್ಲರೂ ಹೇಳೋದು ಗಾಯತ್ರಿ ಮಂತ್ರದ್ದು ಭೂಹು ಭುವಃ ಸುವಹ ಏನಂತ ಹೇಳೋದು ಅಂದರೆ, ಭೂಹು ಅಂದರೆ ಭೂಮಿ, ಭುವಃ ಅಂದರೆ ಅಂತರಿಕ್ಷ, ಸುವಹ ಅಂದರೆ ಸ್ವರ್ಗಲೋಕ. ಸೊ ಮೂರು ಬ್ರಹ್ಮಾಂಡನ ಸ್ಪ್ಲಿಟ್ ಮಾಡ್ತು ಅಂದರೆ ಇದು ಮೂರು ಮೇಯ್ನಾಗಿ ನಮಗೆ ಬರುತ್ತೆ. ಈ ಮೂರು ಲೋಕನ್ನು ವ್ಯಾಪ್ತವಾಗಿರೋನು ದೇವರು. ಯಾರು? ಅವನೇ ಭಗವಂತ. ಸೊ ಅವನಿಗೆ ನಾವೇನು ಕೇಳ್ತೀವಿ? ಅದೇ ಆ ಸತ್ಯಲೋ ಇದು ಏನದು, ಈ ಮೂರು ಲೋಕ ನಿಯಂತ್ರಣ ಮಾಡೋ ಶಕ್ತಿನ ನಾವು ಪ್ರೇ ಮಾಡ್ತೀವಿ. ಸೊ ನಾವು ಎಲ್ಲಿಂದ ಬಂದ್ವಿ? ಓಂಕಾರದಿಂದ ಬಂದ್ವಿ. ಓಂಕಾರಕ್ಕೆ ನಮ್ಗೆ ಗೊತ್ತಾಯಿತು ಹೆಂಗೆ ಹೆಂಗೆ ಇಂಟರ್ಪ್ರೇಟ್ ಮಾಡಬೇಕು ಅಂತ. ಅದಾದಮೇಲೆ ನೆಕ್ಸ್ಟು ವ್ಯಾಹೃತಿಗೆ ಬಂದ್ವಿ. ವ್ಯಾಹೃತಿ ಏನು ಅಂತ ಗೊತ್ತಾಯಿತು. Next quickly moving on to ಪಾದ. ನೆಕ್ಸ್ಟ್ ಮೂರು ಪಾದ ಅಲ್ವಾ? ತತ್ಸವಿತುರ್ವರೇಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋನ ಪ್ರಚೋದಯಾತ್ ಅಲ್ವಾ? ನಿಮ್ಮ ಮೇಲ್ಗಡೆ ಕೂತ್ಕೊಳ್ಳಿ ಪಾಪ.
ಸೊ ಈ ಗಾಯತ್ರಿ ಅಬ್ರಿವೇಷನ್ ಬಂದ್ಬಿಟ್ಟು ಇವಾಗ ಇವಾಗ ನೀವು ಅಬ್ಸರ್ವ್ ಮಾಡಿದ್ರೆ ತತ್ಸವಿತುರ್ ವರೇಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋನ ಪ್ರಚೋದಯಾತ್ ಅಂತ ಹೇಳ್ತೀವಲ್ಲ, ಫಸ್ಟು ತಾಯಿಂದ ಶುರು ಆಗುತ್ತೆ, ಆಮೇಲೆ ಎಂಡ್ ಆಗೋದು ತ ಇಂದ ಶುರು ಆಗುತ್ತೆ. ಸೊ ಅದಕ್ಕೆ ಓಂ ತತ್ ಸತ್ ಅಂತೀವಿ ನಾವು. ತತ್ is nothing but abbreviation of Gayatri, ಅಂದರೆ ಪಾದ, ಗಾಯತ್ರಿ ಪಾದ, ತತ್ ಸವಿತುರ್ ವರೇಣ್ಯಂ. ಸೊ ನಾವು ಹೇಳ್ಬೇಕಾದ್ರೆ ನೆಕ್ಸ್ಟ್ ಏನು ಮಾಡ್ತೀವಿ ಅಂತಂದರೆ, ಸೊ ತತ್ ಅಂದರೆ ಏನು ಅಂತ ನಾವು ಇದನ್ನು ವಿಸ್ತಾರ ಮಾಡೋಣ. ಒಂದೊಂದೇ ಪದನ ಇದು ಮಾಡ್ಕೊಂಬರೋಣ. ತತ್ ಸವಿತುಹು ವರೇಣ್ಯಂ ಭರ್ಗಃ ದೇವಸ್ಯ ಧೀಮಹಿ ಧಿಯಃ ಯಹ ನಃ ಪ್ರಚೋದಯಾತ್. ಇದನ್ನು ಏನೇನು ಅಂತ ನೋಡೋಣ. ಫಸ್ಟ್ ನಾವೇನು ಮಾಡಬೇಕು, ಫಸ್ಟ್ ಏನು ಥಿಂಕ್ ಮಾಡಬೇಕು ಅಂದರೆ, ನಾವು ಧ್ಯಾನ ಮಾಡ್ಬೇಕಾದ್ರೆ ಎಷ್ಟೊಂದು ಕಡೆ ತುಂಬ ತಪ್ಪಾಗಿ ಹೇಳ್ತಾರೆ, ಗಾಯತ್ರಿ ದೇವಿನ ತೋರಿಸ್ತಾರೆ. ಗಾಯತ್ರಿ ದೇವಿನ ಧ್ಯಾನ ಮಾಡಬಾರ್ದು ನಾವು. ನಾವು ಯಾವಾಗಲೂ ಧ್ಯಾನ ಮಾಡಬೇಕಾದ್ರೆ ಸೂರ್ಯಮಂಡಲ, ಸೂರ್ಯಮಂಡಲದಲ್ಲಿರೋ ದೇವ್ರನ್ನ ಧ್ಯಾನ ಮಾಡಬೇಕು, ನಾರಾಯಣನ ಧ್ಯಾನ ಮಾಡಿ ಆ ನಾರಾಯಣನೇ ನಮಗೆ ಎನರ್ಜಿ ಕೊಡ್ತಾರೆ. ಫಸ್ಟು ಸೂರ್ಯ ಇಲ್ಲ ಅಂದರೆ ಎಷ್ಟು ಕಷ್ಟ ನಮಗೆ. ಫಸ್ಟು ಸೂರ್ಯನಿಂದನೇ ನಮಗೆ ಮಳೆ ಬೆಳೆ ಅದೊಂದು ಸೈಕಲ್, ಎಲ್ಲ ಸೈಕಲ್ಲು ಆಗೋದು. ಸೊ ಸೂರ್ಯನ ನಾವು ಪ್ರೇ ಮಾಡಬೇಕು, ಉಪಾಸನೆ ಮಾಡಬೇಕು. ಸೊ ತತ್ತಂದರೆ ಎಲ್ಲ ಕಡೆ ವ್ಯಾಪ್ತವಾಗಿರೋನು, ತತ್ ಕಡೆ ಆಮ್ನಿ ಪ್ರೆಸೆಂಟ್, ಅವನು ಎಲ್ಲ ಕಡೆ ಇದ್ದಾನೆ. ಹಾಗೇನೆ ಸೂರ್ಯನಲ್ಲೂ ಇದ್ದಾನೆ, ಹಾಗೆ ನನ್ನ ಬಿಂಬದಲ್ಲೂ ಇದ್ದಾನೆ. ಅಂದರೆ ಸೂರ್ಯನಲ್ಲಿರೋನೇ ನನ್ನ ಬಿಂಬದಲ್ಲೂ ಇದ್ದಾನೆ ಅಂತಂದರೆ ತತ್ತಂದರೆ ಚಿಕ್ಕದ್ರಿಂದ ದೊಡ್ಡದಾಗ್ತಾ ಹೋಗುತ್ತೆ. ತತ್ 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 ಅಂದರೆ you can have a multiple analogy. Like ತತ್ ಅಂದರೆ ವಿಸ್ತಾರ ಮಾಡ್ಕೊಂಡು ಹೋಯ್ತು ಅಂದರೆ it ಅದಕ್ಕೆ ಮತ್ಸ್ಯಾವತಾರಕ್ಕೆ ತತ್ ಅಂತಾರೆ. ಮತ್ಸ್ಯಾವತಾರ ದಶಾವತಾರನೂ ಇದು ಸೂಚಿಸುತ್ತೆ. ತತ್ ಅಂದರೆ ಮತ್ಸ್ಯಾವತಾರ. ಸೊ ಹಾಗೆ ಭಗವಂತ ದೊಡ್ಡ ವಿಸ್ತಾರ ಆಗ್ತಾ ಹೋಗ್ತಾನೆ. ಸೊ ಭಗವಂತ ಅನಂತ ರೂಪದಿಂದ ಧ್ಯಾನ ಮಾಡ್ಬೇಕು ನಾವು. ನಾವು ಏನಂತ ಕೇಳ್ಕೊಳ್ಳೋದು, ಸಿಂಪಲ್ ಪ್ರೇಯರ್ ಇದು. ಏನು ಅಂತ, ಇದು ಎಷ್ಟು ಯೂನಿವರ್ಸಲ್ ಪ್ರೇಯರ್ ಅಂದರೆ, ಎಷ್ಟು ಚೆನ್ನಾಗಿ ನಾವು ಪ್ರೇ ಮಾಡ್ತೀವಿ ಅಂತಂದರೆ, ಇದಕ್ಕೆ ನಾವು Gayatri is always universal. Gayatri ಜಪನ್ನ ಮಹಾಭಾರತದಲ್ಲಿ ಏನಕ್ಕೆ ಯೂಸ್ ಮಾಡ್ತಿದ್ರು ಅಂತಂದರೆ, ಈವನ್ ಬ್ರಹ್ಮಾಸ್ತ್ರ ಬಿಡೋಕ್ಕಿಂತ ಮುಂಚೆ ಗಾಯತ್ರಿ ಜಪನೆ ಮಾಡಿಬಿಟ್ಟು ಬಿಡೋರು. ಸೊ ಗಾಯತ್ರಿ ಸರ್ವ, it is always universal in every puja. So Gayatri ಜಪ ಮಾಡ್ತು ಅಂದರೆ ನಮಗೆ ಎಲ್ಲ ಒಳ್ಳೇದಾಗುತ್ತೆ. ಸೊ ಭಗವಂತನ ಅನಂತ ರೂಪನ ನಾವು ಇದು ಮಾಡಿಬಿಟ್ಟು ನಾವೇನು ಕೇಳ್ಕೊಳ್ಳೋದು ಅಂದರೆ, ಎಲ್ರಿಗೂ ಒಳ್ಳೆ ಬುದ್ಧಿ ಕೊಡು ಅಷ್ಟೇ ಕೇಳ್ಕೊಳ್ಳೋದು ನಾವು. ಎಲ್ರಿಗೂ ಒಳ್ಳೆ ಬುದ್ಧಿ ಕೊಡು, ಇಷ್ಟೇ ಸಿಂಪಲ್ ಪ್ರೇಯರ್. ಸೊ ತತ್ ಅಂದರೆ is Omni present ಅನ್ನೋದನ್ನು ತೋರಿಸುತ್ತೆ. ಸವಿತುಹು ಅಂತಂದರೆ, ಸವಿತಃ ಅಂತಂದರೆ ಸೂರ್ಯ, ಎಕ್ಸಾಕ್ಟ್ಲಿ.
ಸೂರ್ಯ.
ಸೂರ್ಯನೊಳಗಿರೋ ನಾರಾಯಣನ ನಾವು ಧ್ಯಾನ ಮಾಡ್ತೀವಿ. ಅಂದರೆ ಆ ಶಕ್ತಿ ಕೊಡು, ನಿನ್ನ ಕಿರಣದಿಂದ ನನಗೆ, ನಿನ್ನ ಕಿರಣ, ನಿನಗೆ ದೇವ್ರ ಕಿರಣ ಕೊಡ್ತಿದ್ದಾನೆ, ಆ ಕಿರಣದಿಂದ ನನಗೆ ನನ್ನ ಉದ್ಧಾರ, ನನ್ನ ಸ್ವರೂಪನ ಉದ್ಧಾರ ಮಾಡು, ಅಂದರೆ ನಂದು ಜೀವದ ಯೋಗ್ಯತೆಯನ್ನು ಉದ್ಧಾರ ಮಾಡು ಅಂತ ಕೇಳ್ಕೊಳ್ತೀವಿ. ವರೇಣ್ಯ, ಸಾರಿ, ಸವಿತುಹು ಅಂದರೆ. ಆಮೇಲೆ ಇವಾಗ ನಾವು ಅಂದ್ಕೊಳ್ತೀವಿ ಧ್ಯಾನ ಮಾಡ್ಬೇಕಾದ್ರೆ ನಮಗೆ, ನಾವು ಕಣ್ಣು ಮುಚ್ಕೊಂಡು ಧ್ಯಾನ ಮಾಡ್ಬೇಕಾದ್ರೆ ಏನೇನೋ ಬರುತ್ತೆ ನಮಗೆ. ಅಂದರೆ ನಾವು ಕರೆಕ್ಟಾಗಿ ಕಾನ್ಸಂಟ್ರೇಟ್ ಮಾಡೋಕ್ಕಾಗಲ್ಲ, ದೇವ್ರನ್ನ ಸೂರ್ಯಮಂಡಲನ್ನೇ ಕಾನ್ಸಂಟ್ರೇಟ್ ಮಾಡೋಕ್ಕಾಗಲ್ಲ. ಅದಕ್ಕೆ ಏನೊಂದು ಸಿಂಪಲ್ ಹೇಳಿದಾರೆ ಅಂದರೆ ಋಷಿಗಳು, ನಿಮಗೆ ಏನು ಕಾಣಿಸುತ್ತೋ ಅದನ್ನೇ ದೇವರು ಅಂತ ತಿಳ್ಕೊಳ್ಳಿ. ನಿಮ್ಗೇನು ಬರುತ್ತೋ ಅಂದರೆ ಇವಾಗ ಧ್ಯಾನದಲ್ಲಿ ನಿಮಗೆ ನೀವು ಆ್ಯಕ್ಚುಲಿ ನಾವು ಮನುಷ್ಯರು ಏನು ಮಾಡ್ತೀವಿ, ನಾವು ಆ ದಿನದಲ್ಲಿ ಏನೇನು ಮಾಡಿರ್ತೀವಲ್ಲ ಆ ಮಾಡಿರೋದನ್ನೇ ನಮ್ಗೆ ಯೋಚನೆ ಬರುತ್ತೆ. ಯಾಕೆಂದರೆ it's very hard for one to concentrate because you need to sit in ಇದು ಸಾಲಿಟ್ಯೂಡ್, ಯಾವುದು ನಿಶಬ್ದ ಇರಬಾರ್ದು, ಬೇರೆಯವ್ರು ಕೆಟ್ಟ ಯೋಚನೆ ಮಾಡ್ತಾ ಇರಬಾರ್ದು ನಮ್ಮ ಬಗ್ಗೆ. ಅದಕ್ಕೆ ನಾವು ಹೇಳೋದು ಒಂದು ಸ್ವಲ್ಪ ಡಿಸ್ಟೆನ್ಸ್ ಮೇಂಟೈನ್ ಮಾಡಿ ನಾವು ಧ್ಯಾನ ಮಾಡ್ಬೇಕಾದ್ರೆ. ಸೊ ಯಾಕೆ ಅಂದರೆ ನಿಮ್ಮದು ಮೆಂಟಲ್ ವೇವ್ ನನ್ನ ಮೆಂಟಲ್ ವೇವ್ಗೆ ಡಿಫ್ಲೆಕ್ಟ್ ಆಗಿ ಅದರಿಂದ ಏನಾದ್ರು ತೊಂದರೆ ಆಗುತ್ತೆ. ಸೊ ಹಾಗಾಗಿ ನಾವು ಏನು ಮಾಡಬೇಕು ಅಂದರೆ ಧ್ಯಾನ ಮಾಡಬೇಕಾದ್ರೆ ಆದಷ್ಟು ನಾವು ಸೂರ್ಯಮಂಡಲನ ನಾವು ಧ್ಯಾನ ಮಾಡಬೇಕು. ಆಗದೇ ಇರೋ ಪಕ್ಷದಲ್ಲಿ ಏನು ನಿಮಗೆ ಕಾಣಿಸುತ್ತೋ, ಏನು ನಿಮಗೆ, ಯಾಕಂದ್ರೆ ನಮಗೆ ನೀವು ಹೇಳ್ದಂಗೆ ನಾವು ದೇವ್ರನ್ನ ನಾವು ನಮ್ಮ ಹ್ಯೂಮನ್ ಇಂಟರ್ಪ್ರಿಟೇಷನ್ ಪ್ರಕಾರ ಹ್ಯೂಮನ್ ಥರನೇ ನೋಡ್ಬೋದು ನಾವು ದೇವ್ರನ್ನ. We don't know how God looks, how God looks ನಮ್ಗೆ ಗೊತ್ತಿಲ್ಲ.
Is actually.
ಸೊ ಹಾಗಾಗಿ ನಾವು ಚಿಂತನೆ ಮಾಡ್ಬೇಕಾದ್ರೆ ಒಂದು ಶಕ್ತಿ ಅಂತ ಚಿಂತನೆ ಮಾಡಬೇಕು. ಅದಕ್ಕೋಸ್ಕರ ಹೇಳಿರೋದು ಸೂರ್ಯಮಂಡಲದಲ್ಲಿ ದೇವ್ರನ್ನ ಕೊಟ್ಟಿದ್ದಾನೆ. ಯಾಕಂದರೆ ಸೂರ್ಯಮಂಡಲ is very easy to interpret. ಸೂರ್ಯನ ನೋಡಿ ನೀವು ಆ ಕಿರಣಗಳನ್ನ ನೀವು ಯೋಚನೆ ಮಾಡ್ತು ಅಂದರೆ you will always get that thought. ಅದಕ್ಕೋಸ್ಕರ ಸೂರ್ಯಮಂಡಲನ ಸವಿತುಹು ಆ ಶಕ್ತಿ ಕೊಡಲಿ ನಮಗೆ, ಆ ಧ್ಯಾನ ಹೆಂಗೆ ಮಾಡಬೇಕು ಅನ್ನೋದನ್ನು ಹೇಳ್ತಾರೆ. ಆಮೇಲೆ ಸವಿತಾ, ಸವಿತಾ ಅಂತಂದರೆ ಒಂದು ಬ್ಯೂಟಿಫುಲ್ ಇದು ಎಕ್ಸ್ಪ್ಲನೇಷನ್ ಏನಂತಂದರೆ ಈ ಜಗತ್ತನ್ನು ಹೆತ್ತವರು. ಸವಿತಾ is nothing but ಜಗತ್ತನ್ನೇ ಹೆತ್ತವರು ಸವಿತಾ. ಸೊ ಎಲ್ಲಿ ಹೆಂಗೆ ಹೆತ್ತಾನೆ ದೇವರು ಅಂದರೆ ಹೆತ್ತವನು ಅಂತ ಹೇಳ್ತೀವಿ ನಾವು, ಹೆತ್ತವಳು ಅಂತ ಹೇಳಲ್ಲ ದೇವ್ರನ್ನ, ಹೆತ್ತವನು ಅಂತೀವಿ. ಹೆತ್ತವನು ಅಂತ ಯಾಕೆ ಹೇಳೋದು ಅಂದರೆ ನಾರಾಯಣ ಪ್ರಳಯ ಕಾಲದಲ್ಲಿ ಏನು ಮಾಡ್ತಾನೆ, ಹೊಟ್ಟೆಲಿ ಇಟ್ಕೊಂಡಿರ್ತಾನೆ ಬ್ರಹ್ಮಾಂಡನ, ಆ ಬ್ರಹ್ಮಾಂಡನ ಅವನು ಇದು ಮಾಡ್ತಾನೆ. ಸೊ ಅದಕ್ಕೋಸ್ಕರ ಸವಿತಾ ಅಂತಂದರೆ ಜಗತ್ತನ್ನು ಹೆತ್ತವನು ಅಂತ ಅರ್ಥ. ಆಮೇಲೆ ವರೇಣ್ಯಂ ಅಂತಂದರೆ, ವರೇಣ್ಯಂ ಅಂತಂದರೆ ಏನು ಅಂತಂದರೆ ವರೇಣ್ಯ ಅಂತಂದರೆ ನೀವೆಲ್ಲೇ ವರೇಣ್ಯ ಅಂತ ಕೇಳಿದ್ರು it is ಎತ್ತರದ ಶಕ್ತಿ. ಅಂದರೆ you cannot imagine he is omnipotent, omnipresent, omniscient, omnipotent God. So omnipotent ಅನ್ನೋ ಒಂದು ಕ್ವಾಲಿಟಿನ ವರೇಣ್ಯಂ ತೋರಿಸುತ್ತೆ. ಸೊ ಎಂಥ ಬೆಳಕದು ಅಂದರೆ ಸೂರ್ಯಮಂಡಲದಿಂದ ಬರೋದು ಎಂಥ ಬೆಳಕು ಅಂದರೆ ನಾವೆಲ್ಲ ಆಶ್ರಯಿಸಬೇಕಾದ ಬೆಳಕು, ಆ ಬೆಳಕನ್ನೇ ನಾವು ಆಶ್ರಯ ಮಾಡಬೇಕು. ಆಮೇಲೆ ನೆಕ್ಸ್ಟ್ ಏನು ಮಾಡ್ತಾರೆ, ಬರ್ಗಹ. ಬರ್ಗಹ ಅಂತಂದರೆ ನಾಶವಿಲ್ಲದ ಬೆಳಕು. ಅದೆಂಥ ಬೆಳಕು ಅಂದರೆ ಅದೇ ಆಯುಷ್ ಕೇಳಿದ್ನಲ್ಲ, ಈ ಲೈಟ್ ಇದಾಗೋಯ್ತು ಅಂದರೆ ಹೆಂಗೆ ನಾವು ಹಚ್ಚಬೇಕು ಅಂತ. ಸೊ ಹಾಗೇನೆ ಭ ಅಂದರೆ ಬೆಳಕು, ಗ ಅಂದರೆ ಭ ರ ಗ ಅಲ್ವಾ, ಭ ಅಂದರೆ ಬೆಳಕು, ರ ಅಂದರೆ ಆನಂದ ಕೊಡುವಂಥದ್ದು. ಆನಂದವಾದ ಬೆಳಕು ಕೊಡ್ತಾನೆ ನಮ್ಗೆ ದೇವರು. ಅದಕ್ಕೋಸ್ಕರ ನಾವು ಬರ್ಗಹ ಅಂತ ಹೇಳ್ತೀವಿ. ಆಮೇಲೆ ನಾವು ಯಾವಾಗಲೂ ಅಷ್ಟೇ ಅಜ್ಞಾನದ ಕತ್ಲೆಯಿಂದ ನಾವು ನಾಲೆಜ್ ಕಡೆ ಹೋಗ್ಬೇಕು ಯಾವಾಗಲೂ. ಸೊ ಆ ಪ್ರಾಸೆಸ್ ಇದೆಯಲ್ಲ, that is nothing but the self realisation process. So ಈ ಸೆಲ್ಫ್ ರಿಯಲೈಸೇಷನ್ ಕೊಡೋದೇ ಬರ್ಗಹ.
ಸೊ ಇದಿಷ್ಟ ಆಯಿತು. ಆಮೇಲೆ ದೇವಸ್ಯ ಅಂತ ನೆಕ್ಸ್ಟ್ ಹೇಳ್ತಾರೆ. ದೇವಸ್ಯ ಅಂದರೆ ದೇವರ ಬೆಳಕು. ದೇವರ ಬೆಳಕು, ದೇವ ಅಂದರೆ ಎಂಥ ಬೆಳಕದು? ದೇವರ ಬೆಳಕು. ದೇವರ ಬೆಳಕು ಅಂತಂದರೆ ಏನು? ದೇವರು ಅಂತಂದರೆ ಯಾರಿಗಾದ್ರೂ ಗೊತ್ತಾ ಅರ್ಥ? ದೇವರು ಅಂತಂದರೆ
Exact word meaning.
ಹಾಂ, ದೇವರು ಅಂದರೆ ಎಟಿಮಾಲಜಿಕಲ್ ಮೀನಿಂಗ್ ಗೊತ್ತಾ? ದೇವರು ಅಂತಂದರೆ ಯಾರಿಗೆ ಒಂದು ಇವಾಗ ನಾ ಇದನ್ನು ಕ್ರಿಯೇಟ್ ಮಾಡಬೇಕು ಅಂದರೆ I should know the technical know how to create this ಅಲ್ವಾ? ವೆರಸ್ ಗಾಡ್ಗೆ ಯಾವುದೋ ಒಂದು ಕ್ರೀಡೆ ಅಂದರೆ it's just A play. ಅಂದರೆ you cannot even he need not know the technical know how. So that ಅಂಥವ್ರಿಗೆ ದೇವರು ಅಂತೀವಿ ನಾವು. ದೇವರು ಅಂತಂದರೆ ದಿವು ಇತಿ ಕ್ರೀಡಾನ ದೇವ ಅಂತಂದರೆ ಕ್ರೀಡೆ, ಯಾವುದು ಕ್ರೀಡಾ ಮಾತ್ರವೋ ಅದು ಅವ್ರಿಗೆ ದೇವರು ಅನ್ನೋದು. ಸೊ ಎಲ್ರಿಗೂ ದೇವರು ಅನ್ನೋಕ್ಕಾಗಲ್ಲ ನಮಗೆ. ಸೊ ಅದಕ್ಕೋಸ್ಕರ ಅದು ದೇವರ ಬೆಳಕು. ಸೊ ಅವನಿಗೆ ಅದು ಕ್ರೀಡೆ ಅದು ಅಷ್ಟೇ. ಆಮೇಲೆ ಏನು ಮಾಡ್ತೀವಿ ನಾವು? ದಿಯೋ ಯೋನಃ ಅಂದರೆ ದಿ ಅಂದರೆ ದಿ ಶಕ್ತಿ ಅಂದರೆ ನಮಗೆ ನಮ್ಮ ಯೋಚನೆಗಳು ಒಳ್ಳೆ ಕಡೆ ಹೋಗಲಿ. ಧಿ ಅಂದರೆ ನಮ್ಮ ಧೀಶಕ್ತಿ ಅಂದರೆ ನಮ್ಮ ಬುದ್ಧಿಶಕ್ತಿ, ಬುದ್ಧಿಶಕ್ತಿ ಒಳ್ಳೆ ಕಡೆ ಹೋಗಲಿ ಅಂತ ನಾವು ಕೇಳ್ಕೊಳ್ಳೋದು. ಆಮೇಲೆ ಇಲ್ಲಿ ಇನ್ನೊಂದು ಅಬ್ಸರ್ವ್ ಮಾಡಬೇಕು ಅಂದರೆ ದಿಯೋ ಯೋ ನಹ ಪ್ರಚೋದಯಾತ್ ಅಂತ ಹೇಳ್ತೀವಿ. ನಹ ಅಂತಂದರೆ ನಮ್ಮೆಲ್ಲರಿಗೂ ಒಳ್ಳೆ ಬುದ್ಧಿ ಕೊಡು. ನಾವು ನನಗೋಸ್ಕರ ನಾನು ಕೇಳ್ಕೊಳ್ಳಲ್ಲ, ನಮ್ಮ ಎಲ್ಲರಿಗೂ ಒಳ್ಳೇದು ಮಾಡು ಅಂತೀವಿ. ಇಲ್ಲೂ ಏನು ನಮ್ಗೆ ತಿಳಿಸುತ್ತೆ ಅಂದರೆ ಗಾಯತ್ರಿ ಈಗೋ ಬಿಡಬೇಕು ಅಂತ. ಅಂದರೆ ನಾವು ಅಂತಂದರೆ ಈಗೋ ಅಲ್ಲ, ನಾನು ಅಂತಂದರೆ ಈಗೋ. ಸೊ ಅದಕ್ಕೋಸ್ಕರ ನಾವು ಅವ್ರು ಏನು ಕೇಳ್ಕೊತಾರೆ ಅಂದರೆ ನಮ್ಮೆಲ್ಲರಿಗೂ ಒಳ್ಳೇದು ಮಾಡಲಿ, ದಿಯೋ ಯೋನ ಪ್ರಚೋದನೆ ಮಾಡಬೇಕು, ಟ್ರಿಗರ್ ಮಾಡಬೇಕು. ಸೊ ಇದೆಲ್ಲ ಸಂಯೋಜನೆ ಮಾಡಿದಾಗ ನಮಗೇನು ಅರ್ಥ ಆಗತ್ತೆ ಅಂದರೆ ನಾವೇನು ಕೇಳ್ಕೊಳ್ಳೋದು, ಸೂರ್ಯಮಂಡಲದಲ್ಲಿರೋ ದೇವ್ರನ್ನ ನಮ್ಮಲ್ಲಿರೋ ದೇವ್ರು ಒಂದೇ ಅಲ್ವಾ? ಸೂರ್ಯಮಂಡಲದಲ್ಲಿರೋ ದೇವರು ಒಂದೇ, ನಮ್ಮಲ್ಲಿರೋ ದೇವರು ಒಂದೇ. ನಮ್ಮ ಸ್ವರೂಪೋದ್ಧಾರವನ್ನು ನಿನ್ನ ಬೆಳಕಿನ ಮೂಲಕ ನಿನ್ನನ್ನು ಕಂಟೆಂಪ್ಲೇಟ್ ಮಾಡಿಕೊಂಡು ನಾನು ಧ್ಯಾನ ನಾವು ಅಲ್ಲ, ನಾವು ಧ್ಯಾನ ಮಾಡ್ತೀವಿ. ನಾವು ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಧ್ಯಾನ ಮಾಡ್ತೀವಿ. ಇದು ಗಾಯತ್ರಿಯ ಸಾರಾಂಶ. ಸೊ ನಾವು ಇವಾಗ ಹೆಂಗೆ ಹೇಳಬೇಕು ಅಂತಂದರೆ ಗಾಯತ್ರಿನ Om is nothing but the Pranava. ಓಮಿಂದ ಶುರು ಮಾಡ್ತೀವಿ. ಅಂದರೆ ನಾವೆಲ್ಲ ಗೃಹಸ್ಥರು ಓಮಿಂದ ಶುರು ಮಾಡಿ ಓಂ ಭೂರ್ ಭುವಸ್ ಸುವಹ ಅಂತಲೂ ಹೇಳ್ತಾರೆ, ಸ್ವಹ ಅಂತಲೂ ಹೇಳ್ತಾರೆ, ಡಿಪೆಂಡಿಂಗ್ ಆನ್ their ವೇದ. ಸ್ವಹ ತತ್ಸವಿತರು ವರೇಣ್ಯಂ, ಅಲ್ಲಿ ವರೇಣ್ಯಂ ಅನ್ನಲ್ಲ, ವರೇಣ್ಯಂ ಅಂತಾರೆ. ಯಾಕೆ ಅಂತ ಹೇಳ್ತೀನಿ. ತತ್ಸವಿತರು ವರೇಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋನ ಪ್ರಚೋದಯಾತ್. ಇಷ್ಟೇ ಗಾಯತ್ರಿ. ತಿರ್ಗಾ ಓಂ ಹೇಳಲ್ಲ ಲಾಸ್ಟಲ್ಲಿ, ಆಮೇಲೆ ಓಂ ತತ್ಸವಿತರು ವರೇಣ್ಯಂ ಅಂತ ಹೇಳಲ್ಲ. ಸೊ ಇದು ನಮ್ಮ ಗಾಯತ್ರಿ ಮಂತ್ರದ ಸಾರ ಅಲ್ವಾ? ಸೊ ಇನ್ನೊಂದು ಏನಂದ್ರೆ ಗಾಯತ್ರಿ ಮಂತ್ರದಲ್ಲಿ ತತ್ಸವಿತುರ್ವರೇಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋನ ಪ್ರಚೋದಯಾತಲ್ಲಿ ತತ್ ಅನ್ನೋದು ಮತ್ಸ್ಯಾವತಾರನ್ನ ಸೂಚಿಸುತ್ತೆ, ಸವಿತಾ ಅನ್ನೋದು ಕೂರ್ಮಾವತಾರನ್ನ ತೋರಿಸುತ್ತೆ, ವರೇಣ್ಯಂ ಅಂದ್ರೆ ವರಾಹ. ವರೇಣ್ಯಂ ಅಂತ ನಾನು ಏನು ಹೇಳಿದೆ, ವರಾಹ ಯಾವಾಗಲೂ ಎತ್ತರದಲ್ಲಿರ್ತಾನೆ, ವರಾಹ ಎತ್ತರದಲ್ಲಿರ್ತಾನೆ.
ಎತ್ತರದಲ್ಲಿ.
ಭರ್ಗಃ ಅಂದ್ರೆ ಹೆಸರಲ್ಲೇ ಗೊತ್ತಾಗತ್ತೆ, ಭರ್ಗಃ ಅಂದ್ರೆ ಹೆಸರೇ ಒಂಥರ ಭರ್ಗ, ಭರ್ಗ ಅಂದ್ರೆ ದಹ ದಹ ನರಸಿಂಹ.
Vamana, Narasimha.
So Narasimha ದೇವ್ರನ್ನ ಸೂಚಿಸುತ್ತೆ ಭರ್ಗಃ. ಆಮೇಲೆ
Yeah, welcome. I'll come. I'll give you.
Devasya, Devasya ಅಂದ್ರೆ ವಾಮನ. ಆಮೇಲೆ ಧೀಮಹಿ ಅಂದ್ರೆ ನಮ್ಮ ಧೀಶಕ್ತಿಯನ್ನ ಇದು ಮಾಡೋನು ಅವನು ಪರಶುರಾಮ.
ಧೀಮಹಿ.
ಯಾವಾಗಲೂ ಅಷ್ಟೇ Parashurama ದೇವ್ರನ್ನ ನಾವು ಗಾಯತ್ರಿ ಮಂತ್ರ ಹೇಳೋಕ್ಕಿಂತ ಮುಂಚೆ ನಾವು ನೆನೆಸ್ಕೊಂಡ್ರೆ ನಮ್ಮಲ್ಲಿರೋ ಲೋಪ ದೋಷಗಳೆಲ್ಲ ಪರಿಹಾರ ಆಗುತ್ತೆ.
Parashurama. Parashurama.
ಪರಶುರಾಮನ್ ನೆನೆಸ್ಕೊಂಡು ನಾವು ಗಾಯತ್ರಿ ಜಪ ಮಾಡ್ಬೇಕಂತೆ. That is the right way of chanting Gayatri ಜಪ. ಹಾಗೇನೆ ವೇದಗಳನ್ನ ಹೇಳ್ಬೇಕಾದ್ರೆ ಅಗ್ನಿ ಸೂಕ್ತದಿಂದ ಹೇಳ್ತೀವಿ. ಅಗ್ನಿ ಸೂಕ್ತದಿಂದ ಯಾಕೆ ಹೇಳ್ತೀವಿ ಅಂತಂದ್ರೆ ಅಗ್ನಿ ನಮ್ಮನ್ನೆಲ್ಲ ಪಾಪಗಳನ್ನ ದಹನ ಮಾಡುತ್ತೆ.
ದಾನ ಮಾಡಿ ಅಂತ. ಹೌದು.
ಆಮೇಲೆ ದಿಯಹ, ದಿಯಹ ಅಂದ್ರೆ ರಾಮಾವತಾರ ಹೇಳುತ್ತೆ, ಯಹ ಅಂದ್ರೆ ಕೃಷ್ಣ, ಜ್ಞಾನಾವತಾರ ಮಾಡಿದ ಕೃಷ್ಣನ್ ಹೇಳುತ್ತೆ, ನಹ ಅಂದ್ರೆ ಬುದ್ಧ, ಆಮೇಲೆ ಪ್ರಚೋದಯ ಕಲ್ಕಿ. ಸೊ ದಶಾವತಾರ ಇರೋದ್ರಿಂದ ನಾವು ಹೇಳಬೇಕಾದ್ರೂ ಅಷ್ಟೇ, ಇವಾಗ ಗಾಯತ್ರಿ ಜಪ ಮಾಡ್ಬೇಕಾದ್ರೂ ಅಷ್ಟೇ, ನಾವು 10 ಗಾಯತ್ರಿ ಜಪ ಮಾಡಿ ಅಂತ ಹೇಳ್ತೀವಿ. ಯಾಕೆ 10 ಗಾಯತ್ರಿ ಜಪನಾದ್ರೂ ಮಾಡಿ ಅಂತ ಹೇಳ್ತಾರೆ ಸ್ವಾಮಿಗಳು.
ದಶ
ಯಾಕೆಂದ್ರೆ
ಒಂದೊಂದು ಅವತಾರ
ದಶಾವತಾರನ ಕಂಟೆಂಪ್ಲೇಟ್ ಮಾಡ್ತೀವಿ. ಹಾಗೆಯೇ 24 ಸತಿ ಮಾಡ್ಬೋದು ಗಾಯತ್ರಿ ಜಪ. ಯಾಕೆಂದರೆ 24 is also a spiritual number. ನಾನು ಹೇಳ್ತೀನಿ ಅದು ಯಾಕೆ ಅಂತ ನೆಕ್ಸ್ಟು. ಆ್ಯಂಡ್
108.
108 ಎಷ್ಟು ನಿಮ್ಗೆ ಎಷ್ಟಾಗುತ್ತೋ ಅಷ್ಟು. ಅದಲ್ದಿರ ನಮಗೆ 3 ಪಟ್ಟು ನಾರಾಯಣ ಮಂತ್ರನ ಹೇಳಿ ಅಂತಾರೆ. ಯಾಕೆ ಅಂತಂದರೆ ಇದು ಬೇಸಿಕಲಿ ನಾರಾಯಣ ಹರಿಸರ್ವೋತ್ತಮ ಇದನ್ನು ತೋರಿಸುತ್ತಲ್ವ. ಅಂದರೆ ಏನು ಅಂತಂದರೆ 8 ಪಾದದ 3 ಗಾಯತ್ರಿ ಇರೋದ್ರಿಂದ 8 3 24. ಸೊ 8 8 8 ಆಗಿರೋದ್ರಿಂದ ನಾರಾಯಣ ಅಷ್ಟಾಕ್ಷರ ಮಂತ್ರದಲ್ಲೂ 8 ಇದೆ, 8 ಅಕ್ಷರಗಳಿದೆ. ಓಂ ನಮೋ ನಾರಾಯಣಾಯ, ಓಂ ನಮೋ ನಾರಾಯಣಾಯ.
ಓಂ ನಮೋ ನಾರಾಯಣ.
ಸೊ ಅದಕ್ಕೋಸ್ಕರ ನಾವೇನು ಮಾಡಬೇಕು ಅಂದರೆ 3 ಪಟ್ಟು ಜಾಸ್ತಿ ಹೇಳಬೇಕು. ಯಾವುದು? ನಾರಾಯಣ ಮಂತ್ರ, ನಾರಾಯಣ ಅಷ್ಟಾಕ್ಷರ.
ನಾರಾಯಣ ಅಷ್ಟಾಕ್ಷರ.
ಸೊ
ಇದು ಪುನಃ ಹೇಳಂಗೆ ಅರ್ಥ ಆಗಲಿಲ್ಲ ನಂಗೆ.
ಓಂ ನಮೋ
ಅದು ಮೂರು ಸಲ ಯಾಕೆ ಹೇಳಬೇಕು?
ಗಾಯತ್ರಿ ಪಂಚಾಕ್ಷರಿ, ನಾರಾಯಣ ಮಂತ್ರ ಅಷ್ಟಾಕ್ಷರಿ.
ಅಷ್ಟಾಕ್ಷರ.
ಹ್ಞೂ
ಅಷ್ಟಾಕ್ಷರ. ಸೊ ಅಷ್ಟಾಕ್ಷರ ಇರೋದ್ರಿಂದ ನಿಮ್ಗೆ 3 ಪಾದ ಇದೆ.
ಸಾರಿ,
ತತ್ಸವಿತುರ್ವರೇಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋನ ಪ್ರಚೋದಯಾತ್. 8 8 8 24 ಆಯ್ತು, 24 ಆಯ್ತು
ಸಾರಿ, 24.
ಹ್ಞೂ
ಅಲ್ವಾ? ನೀವು 24 ಮಾಡಬೇಕು ಅಂತಂದ್ರೆ ನೀವು ಎಷ್ಟು ಸತಿ ಹೇಳಬೇಕು ನಾರಾಯಣ ಮಂತ್ರ? 3 ಸತಿ ಹೇಳಬೇಕು ಅಲ್ಲ, 8 into 3, 8 into 3.
24 into 3. 8 into 3, 8 into 3, okay.
So 3 ಪಾದನ ನೀವು ಹೇಳಬೇಕು ಅಂತ, ಅದಕ್ಕೋಸ್ಕರ ನಾರಾಯಣ ಮಂತ್ರ 3 ಪಟ್ಟು ಹೇಳಿ ಅಂತಾರೆ ಯಾವಾಗಲೂ.
ಹ್ಞೂ
ಅಂದರೆ ಇವಾಗ ನೀವು ಗಾಯತ್ರಿ ಜಪ ಆದಮೇಲೆ ನೀವೇನು ಮಾಡ್ತೀರಾ, 3 ಸತಿ ಅಂದರೆ ಇವಾಗ 10 ಸತಿ ಮಾಡಿದ್ರೆ 30 ಸತಿ ಹೇಳ್ಕೊಳ್ತೀರ.
ಗೊತ್ತಾಯ್ತು, ಮೂರು ಸಲ ಹೇಳ್ತಾರೆ. ಹ್ಞೂ
ಸೊ ಅದು ಆ ಥರ ಅದು significance of why we have to say.
ಸೊ ಇದಿಷ್ಟು.
ನಾರಾಯಣ ಮಂತ್ರ 3 ಸತಿ, ಕೃಷ್ಣ ಷಡಕ್ಷರ 4 ಸತಿ, ಓಂ ನಮಃ ಶಿವಾಯ ಹೇಳ್ತಿದ್ರೆ 5 ಸತಿ.
ಕೃಷ್ಣ ಷಡಾಕ್ಷರ 5 ಸತಿ.
For the same reason. Krishna Shadakshara 6, ಓಂ ನಮಃ ಶಿವಾಯ 5.
5.
ಸೊ ಹಾಗೆ ಅದಕ್ಕೆ 4 5.
So Om Namo Narayana we have to say
Om Namo Narayana is 8, 8 into 3.
3 times. 3 times ಹೇಳ್ತೀವಿ.
Om Kleem Krishnaya is 6 into 3 times.
3 times.
Sorry, 6 into 4 times.
4 times.
6 4
Om Namah Shivaya 5 into 5 times.
5 times.
25 ಆಯ್ತಲ್ಲ.
ಹಾಂ.
ಒಂದು ಜಾಸ್ತಿ.
ಆಮೇಲೆ ನಾನು ಹೇಳಿದ್ನಲ್ಲ, ತತ್ಸವಿತುರ್ ವರೇಣ್ಯಂ ಅಂತ ಯಾಕೆ ಹೇಳ್ತೀವಿ ಅಂತಂದರೆ, ವರೇಣ್ಯಂ ಅಂತ ಹೇಳಲ್ಲ, ವರೇಣ್ಯಂ ಅಂತ ಯಾಕೆ ಹೇಳ್ತೀವಿ ಅಂತಂದರೆ, ಇದು 24 ಇದು ಕೇಶವಾದಿ ನಾಮಗಳನ್ನು ಹೇಳುತ್ತೆ ಗಾಯತ್ರಿ ಜಪ. ಅಂದರೆ ಇವಾಗ 24 ಕೇಶವನಾಮಾದಿಗಳಂದರೆ ಕೇಶವ ನಾರಾಯಣ.
ಕೇಶವ
ಅದರಲ್ಲಿ ನೆಕ್ಸ್ಟ್ ಬರೋವಾಗ ಏನಾಗತ್ತೆ ಅಂದರೆ, ವಾಮನ ತ್ರಿವಿಕ್ರಮ ಎರಡು ಒಂದೇ ಅವತಾರ. ವಾಮನ ಬಿಕೇಮ್ ತ್ರಿವಿಕ್ರಮ. ಬಲಿ ಇದು ಮಾಡ್ಬೇಕಾದ್ರೆ ವಾಮನನೇ ತ್ರಿವಿಕ್ರಮ ಅದ. ಅಂದರೆ he showed the third step becomes Trivikrama. So ಅದಕ್ಕೋಸ್ಕರ ನಿ ಎಂ ಅಂತ ನಾವು ಸ್ವಲ್ಪ ಸ್ವಲ್ಪ ಒಂದು ಎರಡು ಮಾತ್ರೆ ಜಾಸ್ತಿ ಕೊಡ್ತೀವಿ. ತತ್ಸವಿತುರ್ ವರೇಣ್ಯಂ ಅಂತ ಹೇಳ್ತೀವಿ.
ನಿ ಯ ಅಂ.
ಹಾಂ, ತತ್ಸವಿತುರ್ ವರೇಣ್ಯಂ, ವರೇಣ್ಯಂ.
ನಾಟ್ ಒತ್ತಕ್ಷರ ಯ.
Not combined ವರೇಣ್ಯಂ. ಸೊ ಅವಾಗ 24 ಅಕ್ಷರ ಆಗುತ್ತೆ. ಸೊ ಗಾಯತ್ರಿ ಯಾವಾಗಲೂ 24ಇಂದನೇ ಹೇಳಬೇಕು. ಸೊ ಇದು ಗಾಯತ್ರಿ ಜಪದ ಅನುಸಂಧಾನ.
ಭರ್ಗು ತತ್ಸವಿತುರ್ ವರೇಣಿಯಂ.
ವರೇಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋನ ಪ್ರಚೋದಯಾತ್.
ಭರ್ಗೋ ದೇವಸ್ಯ
ಸೊ ಇದು ನನಗೆ ತಿಳಿದ ಪ್ರಕಾರ ನಾನು ಹೇಳಿದ್ದೀನಿ. ಇದ್ರಲ್ಲಿ ತಪ್ಪಿದ್ರೆ ಕ್ಷಮೆ ಇರಲಿ. ಆ್ಯಂಡ್ ಎಲ್ಲರಿಗೂ ಒಳ್ಳೇದಾಗಲಿ, ಗಾಯತ್ರಿ ಜಪದಿಂದ ಎಲ್ರಿಗೂ ಒಳ್ಳೇದಾಗಲಿ ಅಂತ ಬೇಡ್ಕೊಂಡು ನಮ್ಮ ಗುರುಗಳಿಗೆ ಅರ್ಪಣೆ ಮಾಡ್ತಾಯಿದ್ದೀನಿ ಅಷ್ಟೆ.